ಬೈಲಹೊಂಗಲ ತಾಲೂಕಿನ ಲಿಂಗದಹಳ್ಳಿ ಗ್ರಾಮದಲ್ಲಿ ಸೋಮವಾರ ದಿನಾಂಕ 5ರಂದು ಶ್ರೀ ಅಂಬಾದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂಬಾದೇವಿಯ ದೇವಸ್ಥಾನದಲ್ಲಿ ಗಂಗಾ ಪೂಜೆ, ಗೋಪೂಜೆ, ಕುಂಭಾಭಿಷೇಕವು ಜರುಗಿತು. ಪೂಜೆಯ ಸಾನ್ನಿಧ್ಯವನ್ನು ಶ್ರೀ ರಾಜಪ್ಪನವರ್ ದೇವಿಯ ಆರಾಧಕರು ಹಾಗೂ ಶ್ರೀ ಪ್ರದೀಪ್ ಗುರುಜಿಯವರು ಸಾನ್ನಿಧ್ಯವನ್ನು ವಹಿಸಿದ್ದರು. ನೇತೃತ್ವವನ್ನು ಶ್ರೀ ನಾಗಯ್ಯ ಪುರಾಣಿಕ್ ಮಠ ಸ್ವಾಮಿಗಳು ಹಾಗೂ ಕೆಎಸ್ ಯಡಿಯೂರಯ್ಯ ಸ್ವಾಮಿಗಳು, ಶ್ರೀ ರೇವಣ ಸಿದ್ದೇಶಾಸ್ತ್ರಿಗಳು ಚಿಕ್ಕುಂಬಿ ಇವರು ವಹಿಸಿದ್ದರು. ರುದ್ರಪಠನವು ಮುರುಗೋಡದ ಶ್ರೀ ದುರುಂಡೇಶ್ವರ ಮಹಾಂತ ಶಿವಯೋಗಿಗಳ ಸಂಸ್ಕೃತ ಪಾಠಶಾಲೆ ವಿದ್ಯಾರ್ಥಿಗಳಿಂದ ಜರುಗಿತು. ತದನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಕುಂಭಮೇಳದೊಂದಿಗೆ ಶ್ರೀ ಅಂಬಾದೇವಿಯ ಪಲ್ಲಕ್ಕಿ ಉತ್ಸವ ಹಾಗೂ ಶ್ರೀ ಪೂರ್ಣಾನಂದ ಮಹಾಸ್ವಾಮಿಗಳ ಸಾರೋಟದ ಉತ್ಸವ ಮೆರವಣಿಗೆಯು ಕೂಡ ಜರುಗಿತು. ಹಾಗೂ ಇದೇ ಸಂದರ್ಭದಲ್ಲಿ ಬಸವೇಶ್ವರ ಭಜನಾ ಮಂಡಳಿ ಲಿಂಗದಹಳ್ಳಿ, ಶ್ರೀ ಮಾರುತೇಶ್ವರ ಭಜನಾ ಮಂಡಳಿ ಹಾಗೂ ಶ್ರೀ ವಿಟ್ರಾಯಿ ದೇವರ ಡೊಳ್ಳಿನ ಮೇಳ ತುರುನೂರು, ಶ್ರೀ ಜಗದ್ಗುರು ಬಾಳಮಾಮ ಡೊಳ್ಳಿನ ಮಜಲು ಮಕ್ಕಳಗೇರಿ ಹಾಗೂ ವಾದ್ಯ ಮೇಳದೊಂದಿಗೆ ಭಾಗವಹಿಸಿದ್ದರು.
ಹೆಚ್ಚಾಗಿಲ್ಲ.
ಬರೋಪ್ಪ.
ಬರ್ರಿ ಬರ್ರಿ.
ಸಂಪ್ರದಾಯಬದ್ಧ ಹಾಗೂ ಆಧುನಿಕ ಶೈಲಿ ಅನುಭವ ಅಡುಗೆಗಾರರಿಂದ ಗ್ರಾಹಕರ ಬೇಡಿಕೆಗೆ ಅನುಗುಣವಾದ ಮೆನ್ಯೂ, ಸಮಯ ಪಾಲನೆ ಹಾಗೂ ಸಂಪೂರ್ಣ ಭರವಸೆಯೊಂದಿಗೆ ಮದುವೆ ಹಾಗೂ ಶುಭ ಸಮಾರಂಭಗಳಿಗೆ ರುಚಿಕರ ಅಡುಗೆ ಸೇವೆ. ಮದುವೆ, ನಾಮಕರಣ, ಉಪನಯನ, ಗೃಹ ಪ್ರವೇಶ, ಹುಟ್ಟುಹಬ್ಬ, ಪೂಜೆ, ಪುನಸ್ಕಾರ ಹಾಗೂ ಇತರೆ ಎಲ್ಲ ಶುಭ ಸಮಾರಂಭಗಳಿಗೆ ಶುದ್ಧ, ರುಚಿಕರ ಮತ್ತು ಸಂಪ್ರದಾಯಬದ್ಧ ಅಡುಗೆ ತಯಾರಿಸಿ ಮಾಡಿಕೊಡುವುದೇ ಸಾಹಿತ್ಯ ಕೇಟರ್ಸ್. ಅನುಭವ ಹೊಂದಿದ ಅಡುಗೆಕಾರರು ಶುದ್ಧತೆ ಮತ್ತು ಗುಣಮಟ್ಟದ ಆದ್ಯತೆಯೊಂದಿಗೆ ಉತ್ತರ ಹಾಗೂ ದಕ್ಷಿಣ ಭಾರತದ ವಿವಿಧ ಪಾಕಗಳೊಂದಿಗೆ ನಿಮ್ಮ ಬಜೆಟ್ಗೆ ತಕ್ಕಂತೆ ಮೆನ್ಯು ವ್ಯವಸ್ಥೆಯೊಂದಿಗೆ ಸರಿಯಾದ ಸಮಯಕ್ಕೆ ಸೇವೆ ನೀಡಿ ನಿಮ್ಮ ಸಮಾರಂಭವನ್ನ ನೆನಪಿನಲ್ಲಿ ಉಳಿಸುವಂತಹ ರುಚಿಯಿಂದ ಇನ್ನಷ್ಟು ವಿಶೇಷವಾಗಿಸಲು ನಮ್ಮ ಸಾಹಿತ್ಯ ಕೇಟರ್ಸ್ ಅನ್ನ ಸಂಪರ್ಕಿಸಬೇಕಾದ ವಿಳಾಸ: ಸೋಮವಾರಪೇಟೆ, ಶೆಟ್ಗಾರ್ ಚಾಳ, ಬೈಲಹೊಂಗಲ. Mobile number 9844299320, 9611084046ಗೆ.